ಸ್ನೇಹಿತರೆ, ಬುಡದಿಂದ ನೋಡಿ ಎಷ್ಟು ಚಿಕ್ಕಕ್ಕಿದೆ, ಬುಡದಿಂದ ಎಷ್ಟು ಬೇಗ ಅಡಿಕೆ ಗಿಡ ಹಿಂಗಾರು ಬಿಟ್ಟಿದೆ ಅಂತ. ಇದು ಯಾಕೆ ಈ ಥರ ಹಿಂಗಾರು ಬಿಟ್ಟಿದೆ ಅನ್ನೋ ಮಾಹಿತಿ ನಾನು ಹೇಳ್ತಾ ಹೋಗ್ತೀನಿ. ನೋಡಿ, ಯಾವುದೇ ಗಿಡಕ್ಕೆ ಆಗಲಿ ನಾವು ಇನ್ನೂ ಗೊಬ್ಬರ ಹಾಕಿಲ್ಲ, ಬಟ್ ಸ್ವಲ್ಪ ಒಂದು ಸಲ ಮಾತ್ರ ಹಾಕಿದ್ದೀವಿ. ಈಗ 4 ವರ್ಷ ಆಯಿತು, ಒಂದು ಸಲ ಮಾತ್ರ ಗೊಬ್ಬರ ಹಾಕಿದ್ವಿ. ಅದು ಯಾಕೆ ಈ ಥರ ಬಂದಿದೆ ಅನ್ನೋದಕ್ಕೆ ಮಾಹಿತಿ ನಾನು ಹೇಳ್ತಾ ಹೋಗ್ತೀನಿ. ತುಂಬ ಗಿಡಗಳು ನಾವು ನೋಡ್ತೀವಿ, ಆರಿಸಬೇಕಾದ್ರೆ ಚಾಯ್ಸ್ ಮಾಡಬೇಕಾದ್ರೆ ಒಳ್ಳೆ ಗಿಡನೇ ಚಾಯ್ಸ್ ಮಾಡಬೇಕು. ಯಾವುದೇ ಕಾರಣಕ್ಕೂ ದೊಡ್ಡ ಗಿಡನ ಹಚ್ಚೋಕ್ಕೆ ಹೋಗಬೇಡ್ರಿ. ನಾವು ಹಚ್ಚಿರೋದು ತುಂಬ ಚಿಕ್ಕ ಗಿಡ. ಆ ಗಿಡ ಹಚ್ಚಿರೋದ್ರಿಂದ ಅದು ಚೆನ್ನಾಗಿ ಬರುತ್ತೆ. ಅಂದರೆ ಮೊಳಕೆಯಲ್ಲಿ ನಾವು ಯಾವ ಥರ ಮಗುನ ಸಾಕ್ತೀವೋ ಚೆನ್ನಾಗಿ ಆ ಥರ ಬರುತ್ತೆ. ಹಾಗಾಗಿ ಗಿಡ ನಾವು ಯಾವತ್ತೂ ಚಿಕ್ಕದು ಹಚ್ಚುತ್ತಾ ಅದಕ್ಕೆ ಒಳ್ಳೆ ಪೋಷಕಾಂಶಗಳನ್ನ ಕೊಡ್ತಾ ಹೋಗಬೇಕು. ಅದಕ್ಕೆ ಏನೇನು ಕೊಡಬೇಕು ಅನ್ನೋ ಮಾಹಿತಿ ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ನೋಡಿ ನೀವು. ಇದು ಮಾಹಿತಿ ಬೇಕು ಅಂದರೆ ಕಮೆಂಟ್ಸ್ ಸೆಕ್ಷನಲ್ಲಿ ಕಮೆಂಟ್ಸ್ ಹಾಕಿ, ನಾನು ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ.